Audio Jungle. Audio Jungle.
ಬೇರೆ ರೀತಿ ಯಾರು ಏನಾರು ಹೇಳ್ತಾರೆ. ಆ ಮನುಷ್ಯ ಪಾಪ ಜನಗಳಿಗೆ, ಬಡವರಿಗೆ ಅವ್ರ ಮನೆ ಹತ್ರ ಹೋದ್ರೆ ಯಾರಿಗೂ ಖಾಲಿ ಕಳ್ಸಿಲ್ಲ. ಮದ್ವೆ ಆಗ್ಲಿ, ದೇವ್ರ ಕಾರ್ಯಗಳಾಗ್ಲಿ, ಮಸೀದಿಗಳಿಗಾಗ್ಲಿ, ದರ್ಗಾಗಳಿಗಾಗ್ಲಿ, ಕಾಜಾಕ್ ಚಟ್ಟಿಗಳಿಗಾಗ್ಲಿ ಯಾರಿಗೂ ಇಲ್ಲ ಅಂತ ಹೇಳಿಲ್ಲ ಯಪ್ಪ. ಅಂತ ಅವನ್ಗೆ ಒಬ್ಬ ಲೀಡರ್ಗೆ, ಯಾರನ್ನ ಇರ್ಲಿ ಲೀಡರ್ಗೆ ಇಂಥ ಸುಳ್ಳು ಮಾಹಿತಿ ಕೊಟ್ಕೊಂಡು ಈ ಬೇರೆ ಪಕ್ಷದವ್ರ ಮಾತು ಕೇಳ್ಕೊಂಡು ಅವ್ರಿಗೆ ಕಮಿಟ್ಮೆಂಟ್ ಆಗಿ ಆ ಅಮ್ಮ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಈ ತರ ರಾಜುಗೌಡರಿಗೆ ತೊಂದರೆ ಕೊಟ್ಟಿದ್ದಾರೆ. ಅವ್ರು ಆಚೆ ಬರ್ತಾರೆ, ಅವ್ರು ಭಯ ಬಿಡೋರಲ್ಲ, ತಾಕತ್ತಿರೋ ಮನುಷ್ಯ ಎಲ್ಲಾರ್ಗು ಫೇಸ್ ಮಾಡ್ತಾನೆ, ಆಚೆ ಬರ್ತಾರೆ. ಅವ್ರು ಏನಿದ್ರೆ ಮುಂದೆ ಅವರು ಬಡಿಸ್ಕೊಂಡು ಹೋಗ್ತಾರೆ. ಈಗ ನಮ್ ಟೌನ್ ಒಳಗೆ ನನ್ನ ಹತ್ರ ಈಗ ಫೋಟೋಗಳೈತೆ, ನನ್ನ ಹತ್ರ ಫೋನ್ ಒಳಗೆ ಏನೈತೆ, ಈ ನನ್ ನೋಡಿ ಈ ರೋಡು ನಾನೆಲ್ಲ ವಾರ್ಡ್ಗಳಿಗೆ ಹೋಗಿ ಓಡಾಡಿ ನಾನು ಫೋಟೋಗಳು ಹೊಡೆದು ನಾನು ಗೆಜೆಟ್ ಮಾಡಿದ್ದೀನಿ. ಎಲ್ಲಾ ವಾರ್ಡ್ಗಳಿಗೆ ಸಮಸ್ಯೆಗಳು, ನೀರ್ದಾಗ್ಲಿ, ಅಲ್ಲಿ ನೀರು ಹಿಡಿತಾ ಇದ್ರೆ ಅಲ್ಲಿ ಸ ನಾಯಿಗಳು ಇರ್ತಾರೆ. ಈ ಇಷ್ಟೆಲ್ಲ ಮಾಡ್ಕೊಂಡು ಈ ಕೆಲಸ ಮಾಡಿ ಅಂತ ಹೇಳಿದ್ರೆ ಯಾರೋ ಮಾತು ಕೇಳಿ ಈಗ ಅವ್ರ ಪಾಪ ಅವ್ರಿಗೆ ತೊಂದರೆ ಕೊಟ್ಟಿದ್ರೆ ಅವ್ರು ಬರ್ತಾರೆ. ಅದು ಇದು ಆಯ್ತು ಪ್ರಶ್ನೆ. ಆಗೋ ಕೆಲಸ ಮಾಡ್ರ ಮಾಡ್ರಿ ಅಂತ ಹೇಳಿದ್ರೆ ಬೇರೆ ರೀತಿ ರಾಜಕೀಯ ಮಾಡ್ತಾರೆ ಒಬ್ಬ ಒಬ್ಬ ಅಫಿಷಿಯಲ್ ಆಗಿ. ನೀವು ಅರ್ಥ ಮಾಡ್ಕೊಳ್ಳಿ, ಸಮಸ್ಯೆಗಳು ದಂಡಿಗೆ ಐತೆ, ನಾನು ಹೇಳಕ್ಕೆ ಇನ್ನ ಜಾಸ್ತಿ ಐತೆ, ಸಮಸ್ಯೆಗಳು ಜಾಸ್ತಿ ಐತೆ. ನಗರಸಭಾ ಆಗ್ಲಿ, ಆಡಳಿತ ಆಗ್ಲಿ, ನಮ್ಮ ರಕ್ಷಾ ಸಿಬ್ಬಂದಿಗಳಾಗ್ಲಿ, ಆ ರಕ್ಷಾ ಸಿಬ್ಬಂದಿಗಳಿಗೆ ಅಲ್ಲಿ ಸ್ಟೇಷನ್ ಹತ್ರ ಹೋದ್ರೆ ಅವ್ರು ಹೇಳಿ ಅಂತಾರೆ, ಅಟ್ರಾಸಿಟಿ ಕೇಸ್ಗಳು ಮಾಡ್ತೀವಿ ಅಂತ ಭಯ ಇಡ್ಸೋದು, ರೌಡಿ ಲಿಸ್ಟ್ ಒಳಗೆ ಸೇರ್ತೀವಿ ಅಂತ ಹೇಳೋದು. ಇದೆಲ್ಲ ನಡೆದಿದೆ, ನನ್ ನನ್ನ ಮೇಲೇನೆ ಆಗಿದೆ ಅದು. ನನ್ಗೆ ಆ ತರ ಆಗಿದ್ರೆ ಬೇರೆಯವ್ರಿಗೆ ಸಣ್ಣ ಮನ್ನ ಪುಟ್ಟ ಅವ್ರಿಗೆ ಬಡವ್ರಿಗೆ ಹೆಂಗಾಗ್ತದೆ? ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇದು ಯಾಕಂದ್ರೆ ನಾನು ಇದು ಫೋಟೋಗಳೆಲ್ಲ ವಾರ್ಡ್ ಒಳಗೆ ನಾನು ತಗೊಂಡಿದ್ದೀನಿ, ಈ ಮೇಲೆ ಇರೋ ವಾರ್ಡ್ಗಳು, ಒಳಗಡೆ ಟೌನ್ ಒಳಗೆ ಹೋಗಿಲ್ಲ, ನಿಮ್ ಜೊತೆ ಕರ್ಕೊಂಡು ಹೋಗ್ತೀನಿ. ಈ ಸಮಸ್ಯೆ ಇಷ್ಟೆಲ್ಲ ಮಾಡ್ಕೊಂಡು ಇದೆಲ್ಲ ಹ್ಮ್ ದೇವರು ಯಾರಿಗೂ ಕ್ಷಮಿಸಲ್ಲ, ಆ ದೇವರು ಎಲ್ಲರಿಗೆ ಪಾಠ ಕಲಿಸ್ತಾರೆ. ನಮ್ ಕೆಲ್ಸಕ್ಕೆ ಬಂದಿರೋದವರು ನಮ್ ಕೆಲಸ ಮಾಡ್ಬೇಕು. ಅದ್ ಬಿಟ್ರೆ ನಾನು ಹೇಳ್ಬೇಕಾದ್ರೆ ಇನ್ನ ಐತೆ ಖಾತೆಗಳಾಗಿರೋದು, ಖಾತೆ ನಗರಸಭಾ ಖಾತೆಗಳಾಗಿದ್ರಲ್ಲ, ಆ ನಗರಸಭಾ ಖಾತೆಗಳಿಗೆ ಯಾವ ತರ ಮಾಡಿದ್ದಾರೆ, ಏನ್ ಮಾಡ್ತಾ ಇದಾರೆ ಇವರು, ಅದೆಲ್ಲ ರಿಗಾರ್ಡಿಂಗ್ ನಮ್ಮ ಹತ್ರ ಐತೆ. ದುಡ್ಡು ಕೊಟ್ರೆ ಖಾತೆ ಆಗೋದು, ಅಲ್ಲಿ ದುಡ್ಡು ಇಲ್ಲ ಅಂದ್ರೆ ಖಾತೆ ಇಲ್ಲ.
ರಿಜಿಸ್ಟರ್ ಒಬ್ರದ್ದಿದೆ, ಖಾತಾ ಒಬ್ರದ್ದಿದೆ.
ಇಲ್ಲಿ ಬೆಂಗಳೂರು ಬೆಂಗಳೂರು ಒಳಗೆ ನೂರು ರೂಪಾಯಿಗೆ ಖಾತೆ ಆಗ್ತಾ ಇದೆ ಬೆಂಗಳೂರು ಸಿಟಿ ಸಿಟಿ ಒಳಗೆ.
ಆಮೇಲೆ ಮಾತಾಡಿ.
ಇಲ್ಲಿ ದುಡ್ಡು ಕಟ್ಟು, ಅದು ಎರಡ್ ವರ್ಷ ಮೂರು ವರ್ಷ ಅದು ದುಡ್ಡು ಕಟ್ಟಿಸ್ಕೊಂಡು ಇನ್ನೊಂದು ಅದು ಅಂತ ಡೆವಲಪ್ಮೆಂಟ್ ಆಗ್ಬೇಕು, ಮುನ್ಸಿಪಲ್ ಆಫೀಸು ಇದು ಆಗ್ಬೇಕಂದ್ರೆ ಮತ್ತೆ ಎರಡ್ ಸಾವಿರ ರೂಪಾಯಿ ಅವ್ರ ಹತ್ರ ಕಟ್ಸ್ಕೊಳ್ಳೋದು ಇವರು.
ಏನಿದು ಹುಡುಗಾಟ ಆಡ್ತಾ ಇದ್ದೀರಿ ಇವರು ಜನಗಳಿಗೆ? ಈ ಕೌನ್ಸಿಲರ್ಸ್ ಎಲ್ಲ ಏನಂತ ಹೇಳೋದಂದ್ರೆ, ಎಲ್ಲಾ ಕೌನ್ಸಿಲರ್ಸ್ ಮುನ್ಸಿಪಾಲಿಟಿ ಡೆವಲಪ್ ಆಗ್ಲಿಪ್ಪ, ಮುನ್ಸಿಪಾಲಿಟಿ ಇಂಪ್ರೂವ್ಮೆಂಟ್ ಒಂದೇ ಭೇ. ಏನ್ ಸರ್ ಇಂಪ್ರೂವ್ಮೆಂಟ್? ಸರ್ಕಾರ ಆಯ್ತಲ್ಲ ಸರ್, ಸರ್ಕಾರ ಬೇಜಾನ್ ದುಡ್ಡು ಬಿದ್ದಿದೆ ಸರ್ಕಾರ ಹತ್ರ. ಅದನ್ನ ಅವ್ರ ಆಪೋಸಿಟ್ ಅವ್ರು ಹೇಳ್ತಾರೆ ದಿವಾಲಿ ಆಗ್ಬಿಟ್ಟಿದೆ, ದಿವಾಲಿ ಆಗ್ಬಿಟ್ಟಿದೆ. ಏನ್ ಸರ್ ದಿವಾಲಿ ಆಗಿಟ್ಟಿದ್ರು? ಮೂರು ವರ್ಷ ಆಗ್ತಾ ಬರ್ತಾ ಇದೆ ಸರ್ಕಾರ. ಪರ್ಫೆಕ್ಟ್ ಕೊಟ್ಟಿದ್ದಾರೆ ಪಾಪ ಅವರು. ಇವ್ರು ಸುಮ್ ಸುಮ್ನೆ ಹೇಳ್ತಾರೆ. ಕೌನ್ಸಿಲರ್ ಹೇಳಿದ್ರೆ ಇಲ್ಲಪ್ಪ ಡೆವಲಪ್ ಆಗ್ಲಿ ಮುನ್ಸಿಪಾಲಿಟಿ. ಏನ್ ಸರ್ ಡೆವಲಪ್ ಆಗೋದು? ಸರ್ಕಾರ ಇಲ್ಲ, ಜನಗಳ ದುಡ್ಡು ಕಿತ್ತು ಡೆವಲಪ್ ಮಾಡೋದ ನೀವು? ಈ ತರ ಐತೆ. ಇನ್ನ ಸಮಸ್ಯೆಗಳು ದಂಡಿಗೆ ಐತೆ. ಈ ರೋ ಎಲ್ಲಾ ವಾರ್ಡ್ಗಳಿಗೆ ಸಮಸ್ಯೆಗಳೈತೆ. ನೀರಿಲ್ಲ, ಲೈಟ್ ಇಲ್ಲ. ಏನೋ ನಾವು ಹೇಳಿದ್ರೆ ಈ ರೈಲ್ವೆ ಪಟ್ಟೆ ಮೇಲೆ ನಗರಸಭೆಗೆ ಇಲ್ಲಪ್ಪ, ಓಟ್ ಹಾಕ್ಸ್ತಾ ಇದೀವಿ, ಕೌನ್ಸಿಲರ್ ಹೋಗ್ತಾ ಇದಾರೆ. ಈ ಸುಮಾರು ಒಂದ್ ಇಪ್ಪತ್ತು ಸಾವಿರ ಮನೆಗಳೈತೆ. ನೋಡ್, ನೀವು ನೋಡ್ಕೊಂಡ್ ಬನ್ನಿ, ಎಲ್ಲ ಚೆಕ್ ಮಾಡಿ. ತೋಟ ಇದ್ರೆ ಒಂದ್ ಐದು ಸಾವಿರ ಖಾತೆಗಳೈತೆ. ಎಲ್ಲಾ ಖಾತೆಗಳು ಹಾಕಿ ಅಂತ ಸರ್ಕಾರ ಆದೇಶ ಮಾಡಿದ್ಮೇಲೆ ಬಿ ಖಾತೆಗಳು ಮಾಡಿ ಅಂತ ಜನವರಿ, ಫೆಬ್ರವರಿ, ಮಾರ್ಚ್ ಒಳಗೆ ಆಗಿರೋದು. ಈಗ ಮತ್ತೆ ಮಾರ್ಚ್ ಬರ್ತಾ ಇದೆ. ಸುಮಾರು ಅವ್ರ ಖಾತೆಗಳ ಸ್ಟಾರ್ಟ್ ಆಗೋವರೆಗೂ ಒಂದ್ ಸಾವಿರ ಎರಡ್ ಸಾವಿರ ಖಾತೆಗಳು ಕೊಟ್ಟಿದ್ದಾರೆ. ಒಂದ್ ಇಪ್ಪತ್ತು ಸಾವಿರ ಮನೆಗಳೈತೆ ಇಲ್ಲಿ. ಅರ್ಜಿಗಳಾಗಿರೋದು ಓಡೋದಾರೆ, ತಿಂತಾ ಇದಾರೆ, ಹೋಗ್ತಾ ಇದಾರೆ, ಬರ್ತಾ ಇದಾರೆ. ದುಡ್ಡು ಮಾತ್ರ ಕಿತ್ಕೊಂಡು ತಿಂತಾ ಇದಾರೆ ಎಲ್ಲರೂ. ಅದಕ್ಕೆ ನೀವು ದಯಮಾಡಿಸಿ, ನಿಮ್ಮಿಂದ ಎಲ್ಲರಿಗೆ ಕಿವಿಗೆ ಹೋಗ್ತದೆ. ನಿಮ್ಮ ಮಾಧ್ಯಮವರು ದಯವಿಟ್ಟು ಅವ್ರಿಗೆ ಪಾಠ ಕಲಿಸ್ಬೇಕು ಫಸ್ಟ್. ನೀವು ಇಲ್ಲ ಇದ್ದಿದ್ರೆ ಬಡವರು ರಕ್ತ ಕೊಟ್ಬಿಡ್ತಾ ಇದ್ವಿ. ನಾವು ಅಫಿಷಿಯಲ್ ಕೆಟ್ಟವ್ರು ಅಂತ ಹೇಳಲ್ಲ. ಅದ್ರೊಳಗೆ ಯಾರೋ ಬ್ರೋಕರ್ ಇಟ್ಕೊಂಡು ಕೆಲಸ ದುಡ್ಡು ಕೊಟ್ರೆ ಕೆಲಸ ಆಗೋದು. ಅಕಸ್ಮಾತ್ ನೀವು ಮಾಧ್ಯಮವರು ಏನನ್ನ ಇಲ್ಲ ಇದ್ದಿದ್ರೆ ಜನಗಳು ರಕ್ತ ಕುಡ್ಬಿಡ್ತಾ ಇದ್ರು. ಇಲ್ಲೇ ಅಂತಲ್ಲ, ಎಲ್ಲಾರ್ ಕಡೆನೇ ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಅವರು ಅವ್ರ ಸರ್ಕಾರ ಸರ್ಕಾರಿ ನೌಕರರು ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅದ್ರಿಗೆ ಯಾವ್ದೋ ಒಂದು ಮಾತು ಬಂದಿದ್ಗೆ ನಮ್ಮ ಡಿಫೀಟ್ ಕ್ಯಾಂಡಿಡೇಟು, ರಾಷ್ಟ್ರೀಯ ಪಕ್ಷ ಕ್ಯಾಂಡಿಡೇಟು ಅಂತವ್ರಿಗೆ ತೊಂದರೆ ಕೊಟ್ಮೇಲೆ ನಮ್ಮಂತವ್ರು ಏನಾದ್ರು ಹೇಳಿದ್ರೆ ನಮ್ಗೆ ಡೈರೆಕ್ಟ್ ಬಟ್ಟೆ ತೆಗ್ಬಿಟ್ಟು ಜೈಲ್ ಕಳ್ಸಿಬಿಡ್ತಾರೆ. ಈ ತರ ಸಮಸ್ಯೆಗಳೈತೆ, ದಯಮಾಡಿಸಿ. ಮತ್ತೆ ರೋಡ್ಗಳು ಅಡ್ಡ ಆಗಿ ನಾವು ರೋಡ್ ಕೇಳಿದ್ರೆ ಏನಪ್ಪ ಇಲ್ಲಿ ಜನ ಓಡಾಡ್ತಾ ಇರ್ತಾರೆ, ಈ ರೋಡ್ಗಳಿಗೆ ಅಡ್ಡ ಹಾಕಿದಾರೆ ಅಂತ ಹೇಳಿದ್ರೆ ಕಿವಿ ಹಾಕೋಣಲ್ಲ. ಅವ್ರ ಖಾತೆಗಳು ಮಾಡಿದ್ದಾರೆ. ಇಲ್ಲಿ ನಮ್ಮ ಹಜರತ್ ಅಂತ ಇವ್ರೆಲ್ಲ ಖಾತೆಗಳೈತೆ. ಇಲ್ಲಿ ಯಾರೋ ಒಬ್ರು ರೋಡ್ಗೆ ಅಡ್ಡ ಹಾಕ್ಬಿಟ್ಟು ರೋಡ್ ನಂದೇ ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ಮನುಷ್ಯ ಸತ್ರ ಹೆಣ ತಗೊಂಡ್ ಹೋಗ್ಬೇಕು ಅಂತ ಜಾಗಕ್ಕೆ ಅಡ್ಡ ಹಾಕ್ಬಿಟ್ಟು ಇಂತ ಇಂಥ ಕೆಲ್ಸಗಳು ಕೊಡ್ತಾರೆ. ಅದು ಸರಿಪಡಿಸ್ರಿ ನೀವು ಆಡಳಿತ. ನೀವು ಅಫಿಷಿಯಲ್ ಆಗಿ ಕೆಲಸ ಮಾಡೋಕೆ ನೀವು ಅದು ಸರಿಪಡಿಸಿ, ಜನಗಳು ಬಿಲ್ಡಿಂಗ್ ಕೆಲಸ ಮಾಡಿ. ನೀವು ಯಾವ್ದೋ ಯಾರ್ದೋ ಮಾತು ಕೇಳ್ಬಿಟ್ಟು ಯಾರಿಗೋ ಒಂದು ತೊಂದರೆ ಕೊಡೋದು ಅದು ದೇವ್ರು ಒಳ್ಳೇದು ಮಾಡಲ್ಲ. ಸುಮಾರು ಇಲ್ಲಿ ರೋಡ್ಗಳದ್ದು ಆಗ್ಲಿ ಲೈಟ್ಗಳದ್ದಾಗ್ಲಿ ನಾನು ಅಲ್ಲರಿಗೂ ಹೇಳಿದೀವಿ. ತಾಲೂಕು ಸಮಸ್ಯೆಗಳು ದಂಡಗಾಯ್ತು, ನಿಮ್ಗೆಲ್ಲ ಗೊತ್ತಿರ್ತದೆ. ನಾನೇನು ತಾಲೂಕು ಮಟ್ಟಕ್ಕೆ ನಾವು ಹೇಳಕ್ಕಾಗಲ್ಲ. ನಮ್ಮ ಟೌನ್ ಒಳಗೆ ಮಾತ್ರ ಯಾರು ಸರ್ ಕೆಲಸ ಮಾಡ್ತಾ ಇಲ್ಲ. ಯಾರನ್ನ ಹೇಳಿದ್ರೆ ಸುಮ್ನೆ ನೋಡಿ, ಯಾರು ರಾಜೀವ್ ಗೌಡ ಯಾವ್ದೋ ಒಂದ್ ಮಾತು ಹೇಳಿದ ಅಂತ ಹೇಳಿ ಸುಮ್ ಸುಮ್ನೆ ಅವನ ಮೇಲೆ ಅಕ್ರಮಗಳು ಹಾಕಿ ಏನೇನೋ ಏ ಯಾರ್ಯಾರು ದೇಶ ಒಳಗೆ ಯಾರು ಸಾರ್ ಇರೋದ್ರಿಂದ ನಾನಂದ್ರೆ ನನ್ಗೆ ಹಿಂದೆ ಯಾರೋ ಬೇರೆಯವ್ನು ಇರ್ತಾನೆ, ಏ ಇನ್ ಯಾರಪ್ಪ ಅಂತ ಹೇಳ್ಬಿಟ್ಟು ತುಳಿಯಕ್ಕೆ ಅಂತ ಜೊತೆಯೊಳಗಿನವರೇ ತುಳಿತಾರದ ಅಪ್ಪನ್ಗೆ. ಅವ್ರ ಮಾತು ಕೇಳಿ ಅಮ್ಮ ಸುಮ್ನೆ ಯಾವ್ದೋ ಒಂದು ಕಂಪ್ಲೇಂಟ್ ಎರಡು ದಿವಸ ಹನ್ನೊಂದನೇ ತಾರೀಕು ಅಂತ ಅವರು ಬೈದಿದ್ದು, ಹದಿಮೂರನೇ ತಾರೀಕು ಅದು ಫಂಕ್ಷನ್ ಇದ್ದಿದ್ದು, ಅದು ಯಾವ್ದೋ ಸಿನಿಮಾ, ಅವ್ನ್ ಜಮೀರ್ ಅಹಮದ್ ಮಗಂದು, ನಮ್ಮ ಮಿನಿಸ್ಟರ್ ಜಮೀರ್ ಅಹಮದ್ ಇದಾರಲ್ಲ ಅವ್ರ ಮಗ ಸಿನಿಮಾ, ಅದು ಸಿನಿಮಾಕ್ಕೆ ಅದೇನೋ ಹೈಲೈಟ್ ಮಾಡಕ್ ಹೋಗಿದ್ದು ಅಪ್ಪ. ಏನ್ ಪಾರ್ಟಿ ಫಂಕ್ಷನ್ ಇಲ್ಲ ಏನಿಲ್ಲ. ಅವ್ರು ಹೇಳಿದ ಏನ್ ನಿಜ ಏನಿತ್ತು, ತಪ್ಪೇನಿಲ್ಲ. ಎಂ ಪಿ ಎಲೆಕ್ಷನ್ ನಮ್ಮ ಸಿದ್ದರಾಮಯ್ಯ ಅಣ್ಣ ಡಿ ಕೆ ಅಣ್ಣ ಪ್ರೋಗ್ರಾಮ್ಗೆ ಈ ಕೋಟೆ ಸರ್ಕಲ್ ಒಳಗೆ ನಮ್ ಕಟೌಟ್ ತೆಗ್ಸ್ಬಿಟ್ಟು ನಮ್ಮ ಆಪೋಸಿಟ್ ಕ್ಯಾಂಡಿಡೇಟ್ ಅವ್ರು ಕಟೌಟ್ ಕಟ್ಸಿದ್ರು. ಆ ಅಪ್ಪನ್ಗೆ ಕಾಪ ಇದ್ದೆ, ಅದು ಆ ಅಪ್ಪನ್ಗೆ ಗೊತ್ತಿದ್ದೆ. ನಮ್ದು ಹುಡುಗರು ಯಾರೋ ಹೇಳಿದ್ರು, ಏನೋ ಒಂದು ಹೇಳಿದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಅಂತ ಅವ್ರಿಗೆ ಪಾಪ ನೀವು ತೊಂದರೆ ಕೊಟ್ಟಿದ್ದು ನಿಮ್ಗೆ ಇದು ಸಹಜ ಅಲ್ಲ. ಸುಮ್ ಸುಮ್ನೆ ಯಾ ಕೇಸ್ ಐತೆ ಈ ಕೇಸ್ ಐತೆ ಸುಳ್ಳು ಆಪಂದ ಮಾಡೋದು. ಈಗ ಬೇರೆ ಅವರು ಅವರು ದುರಿ ಅವರು ಅವ್ರದ್ದು ಅವ್ರ ಆಪೋಸಿಟ್ ಅವರು ಅವ್ರ ಶತ್ರುಗಳು, ಅದೆಲ್ಲ ಜನಗಳಿಗೆ ಗೊತ್ತೈತೆ. ಪಾಪ ಅವರು ಒಳ್ಳೆ ಸೇವೆ ಮಾಡಿದ್ದಾರೆ ನಮ್ಮ ತಾಲೂಕಿಗೆ.
पानी पी लो भाई,
ಎಲ್ಲಾ ತಾಲೂಕು ಒಳಗೆ ಇಂಥ ಲೀಡರ್ಗಳಿದ್ರೆ ಬಡವ್ರಿಗೆ ಒಳ್ಳೆ ಇದಾಗ್ತದೆ, ನಮ್ಮ ಹಬ್ಬಗಳಿಗಾಗ್ಲಿ ನಮ್ಮ
पानी पी।
ಮಾಡಿದ್ದಾರೆ, ಕೋವಿಡ್ ಟೈಮಲ್ಲೂ ಕಿಟ್ ಹಂಚಿದ್ದಾರೆ, ಎಲ್ಲ ಓಕೆ. ಆದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ಹತ್ರ ಮಾತನಾಡುವಾಗ ಒಂದು ಸೌಜನ್ಯದಿಂದ ಮಾತನಾಡಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇದು ಇಷ್ಟರ ಮಟ್ಟಕ್ಕೆ ಆಗಿದೆ.
ಎಲ್ಲ. ಅದು ಏನಾಗಿದೆ, ಕನ್ಫ್ಯೂಸ್ ಆಯ್ತು, ಬಿಸಿಲಿದ್ದು ಪಾಪ ಅವರು ಫಂಕ್ಷನ್ ಒಳಗಿದ್ರು. ಆ ಫಂಕ್ಷನ್ ಒಳಗೆ ಯಾರೋ ಬಂದು ಹೇಳಿದಾರ, ರಾಜುಗೌಡ ಮಾತಾಡಿದಾರ, ಬೇರೆಯವ್ರು ಮಾತಾಡಿದಾರ, ಯಾರೋ ಬೇರೆಯವ್ರು ಮಾತಾಡಿದ್ರಿ ಏನ್ ಹೇಳ್ತೀವಿ, ಅವ್ರು ಏನ್ ಮಾತಾಡಿದ ಅಂತ ಗೊತ್ತ ಹೆಂಗ್ ಗೊತ್ತದ? ಅವರೇ ಮಾತಾಡಿದಂತ ಹೆಂಗ್ ಹೇಳ್ತೀರಾ?
ಈಗ ಅವರೇ ಬಂದು ಕ್ಷಮಾಪಣೆ ಕೇಳಿ ಹೇಳಿದಾರಲ್ವಾ
ಈಗ ಅವ್ರು ಪಾಪ ಅವ್ನಿಗೆ ಏನಾಗಿದೆ, ಇದು ಜೊತೆಗಿರೋರು ಯಾರೋ ಒಂದು ಹೇಳಿರ್ತಾನೆ, ಅವ್ನಿಗೆ ಏನೋ ಅವ್ನಿಗೆ ಏನೋ ಬಚಾಯಿಸ್ಕೊಳಕ್ಕೆ ಏನೋ ಹೇಳಿರ್ತಾನೆ ಮೋಸ್ಟ್ಲಿ ಅನ್ಕೊಳ್ಳಿ, ಅವರೇ ಮಾತಾಡಿದ ಅಂತ ಹೆಂಗ್ ಗೊತ್ತದ? ಈಗ ಫೋನ್ ಒಳಗೆ ವಯಸ್ಸು ನನ್ನ ವಯಸ್ಸು ಬೇರೆಯವ್ರು ಮಾತಾಡ್ತಾರೆ, ಬೇರೆಯವ್ರ ವಯಸ್ಸು ಇನ್ನೊಬ್ರು ಮಾತಾಡ್ತಾರೆ, ಇಲ್ಲ ಅಂತ ಏನ್ ಏನಾಗ್ತದ? ಅವರೇ ಮಾತಾಡಿದಂತ ಗೊತ್ತ ಹೆಂಗ್ ಗೊತ್ತದ?
ಅಂದ್ರೆ ಅಂದ್ರೆ ಆಡಿಯೋ ನಕಲಿ ಅಂತೀರಾ?
ಅವ್ರು ಹೇಳಿಲ್ಲ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾತಾಡಿದ್ ನನಗೆ ನಮ್ಮ ಮೈಂಡ್ ಇಲ್ಲ, ಆ ತರ ಮಾತಾಡೋ ಮನುಷ್ಯ ಅಲ್ಲ ಅವರು. ಅವ್ರಿಗೆಲ್ಲ ಗೊತ್ತಿರೋದು. ಯಾಕಂದ್ರೆ ಅವ್ರು ರಾಷ್ಟ್ರ ಪಕ್ಷ ಒಳಗೆ ಡಿಫೀಟ್ ಕಂಡ ಆಗಿ ಕ್ಯಾಂಡಿಡೇಟ್ ಆಗಿ ಅಂತ ಅವ್ರಿಗೆ ಬಿ ಫಾರಂ ಕೊಟ್ಟು ಎಲ್ಲ ಕೊಟ್ಟ ಮೇಲೆ ಅಂತ ಅವ್ರು ಮಾತಾಡಿದ್ರೆ ನಾವು ನಮ್ಮಲ್ಲ. ಅವ್ರು ಅವ್ರು ಹೇಳಿದಾರೆ, ಬೇರೆಯವ್ರು ಹೇಳಿದ್ರು, ಯಾರು ಸರ್ ನೋಡಿದ್ದಾರೆ ಫೋನ್ ಒಳಗೆ ನಕಲಿನ ಹಂಡ್ರೆಡ್ ಪರ್ಸೆಂಟ್
ಅದೇ ನಕಲಿ ಅಂತೀರಾ?
ಮತ್ತೀಗ
ಬೇಕು ಹೇಳಿದಾರೆ ಅಂತ ಹೇಳಿದ್ರೆ ಅದೇ ಯಾರ ಜೊತೆಗೆ ಇರ್ತಾರಲ್ಲಪ್ಪ ಅವ್ರಿಗೆ ಯಾರೋ ಹುಡುಗರು ಏನೋ ಹೇಳಿರ್ತಾರ, ಅವ್ರ ಪರವಾಗಿ ಏನೋ ಹೇಳಿರ್ತಾರೆ ಮೋಸ್ಟ್ಲಿ, ಕ್ಷಮೆ ಕೇಳಿದಾರ ಅಂತ ಹೋಗ್ಲಿ, ಏನೋ ಸಮಸ್ಯೆ ಸಾಲ ಆಗ್ಲಿ ಅಂತ ಹೇಳಿರ್ತಾರೆ ಮೋಸ್ಟ್ಲಿ.
ಅಲ್ಲಲ್ಲ, ಸರಿ ಆಯ್ತು.
ಅವ್ರಿಗೆ ನಾನು ಹೇಳಿದೀನಿ ಅಂತ ಹೇಳಿಲ್ಲ ಅಲ್ಲ ಪಾಪ ಅವರು.
ಸರ್. ಈಗ ಆಗ್ಲೇ ನೀವು ಒಂದು ಮಾತಾಡಿದ್ರೆ ನಗರಸಭೆ ಅಧಿಕಾರಿಯವರು ಬೇರೆ ಅಂದ್ರೆ ಬೇರೆ ಪಕ್ಷದವರ ಮಾತು ಕೇಳಿ ಈ ರೀತಿ ನಮ್ಮ ರಾಜೇಗೌಡರ ಮೇಲೆ ಕೇಸ್ ಹಾಕಿದ್ರೆ ಅಂತ ಹೇಳ್ತೀರಿ. ಅವರು ಯಾಕೆ ಈ ರೀತಿ ಮಾಡ್ತಕ್ಕಂಥ ಅನಿವಾರ್ಯತೆ ಯಾಕೆ ಅವ್ರು ಬಂತು ಅಂತ?
ಯಾಕೆ ಬಂತ ಹೇಳಿದ್ರೆ ಪಾಪ ನೋಡಿ, ಪಾಪ ಅವ್ರ ಜನಗಳಿಗೆ ಪಾಪ ಸುಮಾರು ಕೆಲಸಗಳು ಮಾಡ್ತಾ ಇದಾರೆ. ಈ ಅಪ್ಪ ಇದ್ರೆ ನೆಕ್ಸ್ಟ್ ಕ್ಯಾಂಡಿಡೇಟ್ ಅಪ್ಪನ, ಆ ಅಪ್ಪ ಇರೋರು ಆ ಅಪ್ಪ ಕ್ಯಾಂಡಿಡೇಟ್. ಈಗ ಬೇರೆ ಅವ್ರು ಅವ್ರ ಜೊತೆಗೆ ಇರೋರೆ ಆ, ಈ ಅಪ್ಪನ್ಗೆ ಭಯ ಬಿಡಿಸಿ ಓಡಿಸ್ಬಿಡೋಣ, ಯಾರೋ ನಾವು ಏನೋ ನಾವು ಬೇಸ್ಕೊಳ್ಳೋಣ, ಬೇಳೆ ಬೇಸ್ಕೊಳ್ಳೋಣ ಅಂತ ಅವ್ರ ಉದ್ದೇಶ. ಆಕ್ಚುಲಿ ಆ ತರ ಏನಿಲ್ಲ. ಅವ್ರ ಜೊತೆಗಿರೋರೇ ಅಮ್ಮನ್ಗೆ ಈಗ ಹೇಳ್ಕೋಬೇಕಂತ ಹೇಳಿದ್ರೆ, ಈಗ ಯಾವ ಪಕ್ಷದವರು ಪಕ್ಷ ಎತ್ತಲ್ಲ, ನಾನು ಪಕ್ಷ ಸುದ್ದಿ ಎತ್ತಲ್ಲ. ಬೇರೆ ಪಕ್ಷದವ್ರ ಹತ್ರ ಮಾತು ಕೇಳ್ಕೊಂಡು ಈ ಅಮ್ಮ ಇವ್ರ ಜೊತೆ ಇರೋ ಜನ ಮಾತು ಕೇಳ್ಕೊಂಡು ಸುಳ್ಳು ಕಂಪ್ಲೇಂಟ್ ಕೊಟ್ರೆ ನಿಜಾನೇ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ.
ಈಗ ರಾಜೇಗೌಡರು ಮಾತಾಡೋದು ಸರಿ ಇದೆ.